ಹೋಗ್ತಾ ಇದ್ದೇವೆ ಕುಡಿಯೋಕ್ಕೆ ಕಳ್ಳು. ಏನು ಕಳ್ಳು ಅಲ್ಲಿ ಹೇಳೋದು? ತಾಡಿ ಮೇಡಿ ಸಿಗುತ್ತಾ ನೋಡೋಣ ಕುಡಿಯೋಕ್ಕೆ. ಹೇಳಿದ್ರು ಇಲ್ಲಿ ಸಿಗುತ್ತಂತೆ ತಾಡಿ, ನೋಡೋಣ. ಈ ಏರಿಯಾದಲ್ಲಿ ಎಲ್ಲೇ ಇದೆ ಅಂತೆ, ಒಂದು ಜೋಪಡ ಬಟ್ಟಿ ಮನೆಯಲ್ಲಿ ಇದೆ ಅಂತೆ. ಗ್ಲಾಸ್ ಆದರೂ ಕುಡಿಯೋಣ, ಒಂದು ಗ್ಲಾಸ್ ಆದರೂ ಕುಡಿಯೋಣ. ಹಾಂ,
ಒಂದು ಗ್ಲಾಸ್
ಸಾಕಲ್ವಾ?
ಸಾಕಾ?
ನೀವು ಒಂದು ಗ್ಲಾಸ್ ಅಂತೇಳಿ ಪೂರ ಒಂದು ಬಾಟ್ಲ್ ಇಳಿಸ್ತೀರಾ? ನನಗೆ ಹೋಗಬೇಕು, ಟ್ರೈನ್ ಇದೆ.
ಹಾ
ಅಲ್ಲಿ ಒಂದೇ ಗ್ಲಾಸ್. ಒರಿಜಿನಲ್ ಪಾಮ್ ಟ್ರೀ ಇದೆ, ಅದರಿಂದ ಆ ಇದೆ ರೀ ಒರಿಜಿನಲ್. ವಾ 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 ನೋಡಿ ಕಟ್ಟಿದ್ದಾರೆ ಅಲ್ಲಿ ನೋಡಿ ಮೇಲೆ ಗ್ಯಾಸ್ ನೋಡಿ ಅಲ್ಲಿ ನೋಡಿ, ಆ ಪಾಮ್ ಟ್ರೀ ಮೇಲೆ ನೋಡಿ ಕ್ಯಾನ್ ಕಟ್ಟಿದ್ದಾರೆ ನೋಡಿ.
ಹಾ ಹಾ
ಹಾಗಾದ್ರೆ ಇದು ಒರಿಜಿನಲ್ ನೋಡಿ. ಇಲ್ಲಿ ಬಂತು ನೋಡಿ ದೇವಾಲಯ,
ಹಾ ಪಾಮ್ ವೈನ್
ಮನೆಯೇ ಮಂತ್ರಾಲಯ.
ಕನ್ನಡದಲ್ಲಿ ಕಳ್ಳು.
ಕಳ್ಳು ಕುಡಿಯೋಕ್ಕೆ ಬಂದೀವಿ ನಾವು. ನೋಡಿ ಈ ಜಾಗದಲ್ಲಿದೆ, ಭಾಳ ಒಳಗೆ ಒಂದು ಏರಿಯಾದಲ್ಲಿ. ಸಾಧಾರಣ ಒಂದು ಐವತ್ತು ಜನರ ಹತ್ರ ಇವರು ಕೇಳಿದರು, ಕೊನೆಗೊಬ್ಬರು ಸರಿಯಾದ ಮಾರ್ಗ ತೋರಿಸಿದ್ದಾರೆ. ಇವ್ರ ಥರ ಇದೆಯಾ ಇಲ್ವಾ ಗೊತ್ತಿಲ್ಲ, ನೋಡೋಣ. ಮಲಗಿದ್ರು. ತಾಡಿ ಮೇಲೆಗ ಸರ್, ತಾಡಿ
हाँ कितना?
ಕಿತ್ನೆ ಬಾಟಲ್ ಕಾ ಬಾಟಲ್ ಗ್ಲಾಸ್.